ಸಿರಾ ತಾಲೂಕು ಹುಲಿಕುಂಟೆ ಹೋಬಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಚಿಕ್ಕ ಹುಲಿಕುಂಟೆ ಶಾಲೆಗೆ ಬೆಂಗಳೂರು ವಸಂತನಗರ KSV ಬಳಗದ ವತಿಯಿಂದ ಕಲಿಕೆಗೆ ಪೂರಕವಾದ ಸಾಮಗ್ರಿಗಳನ್ನು ನೀಡಲಾಯಿತು. ಈ ವೇಳೆ ಬಳಗದ ಎಲ್ಲ ಸದಸ್ಯರು ಹಾಜರಿದ್ದು ಮಕ್ಕಳಿಗೆ ಹಾಗೂ ಶಾಲೆಗೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾದ ರವಿಕುಮಾರ್, ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಮತಿ ಗುಜ್ಜಾರಮ್ಮ, ಮುಖ್ಯ ಶಿಕ್ಷಕರಾದ ಬಸವರಾಜ್, ಮಾಜಿ ಅಧ್ಯಕ್ಷರಾದ ಲಕ್ಷ್ಮಣ್, ಹಳೆಯ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಕತೆ ಓದ್ಕೊಂಡ್ಬಂದು ಇಲ್ಲಿ ಕೂರಿಸಿದಾಗ
ಅದಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಈಗ ದಯಮಾಡಿ KSV ಬಳಗ ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊಂತಾ ಇದ್ದೀವಿ. ಅದು ನಮ್ಮ ಶಾಲೆಯನ್ನ ಗುರುತಿಸಿ, ಬೆಂಗಳೂರಿಂದ ಸುಮಾರು 100 ಕಿಲೋಮೀಟರ್ ಇರ್ಬೋದು ಅಂತ ಒಂದು ಶಾಲೆಯನ್ನ ಗುರುತಿಸಿ ಇಲ್ಲಿಗೆ ಆಗಮಿಸಿರ್ತಕ್ಕಂತ KSV ಬಳಗಕ್ಕೆ ಮತ್ತೊಮ್ಮೆ ಹೃತ್ಪೂರ್ವಕವಾದ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದೀವಿ. ಸ್ವಲ್ಪ ಕ್ಲಾಸ್ ರೂಮ್ ಸ್ವಲ್ಪ ವ್ಯವಸ್ಥೆ ಕಡಿಮೆ ಇದಾವೆ. ಹಾಗಾಗಿ ಈಗ ಆಲ್ರೆಡಿ ಆ ಊರಿನ ಹಿರಿಯರು ತುಂಬಾ ಪ್ರಯತ್ನ ಪಟ್ಟು ನಮ್ಮ ಹಿರಿಯ ವಿದ್ಯಾರ್ಥಿಗಳಾಗಿರ್ಬೋದು, ಶಿಕ್ಷಣ ಪ್ರೇಮಿಗಳು ಇವತ್ತು ಹಾಗೂ ಪೋಷಕರು ತಮ್ಮದೇ ಆದ ಒಂದು ಖರ್ಚಿನಲ್ಲಿ, ಸ್ವಂತ ಖರ್ಚಿನಲ್ಲಿ ಇವತ್ತು ಒಂದು ಕಟ್ಟಡವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಒಂದು KSV ಬಳಗದ ವತಿಯಿಂದ ಆದಷ್ಟು ನಮ್ಗೆ ಅನುಕೂಲ ಮಾಡಿ ಈ ಬಿಲ್ಡಿಂಗ್ ನ ಕಟ್ಟೋದಕ್ಕೆ ನೆರವು ಕೊಡಬೇಕಾಗಿ SDMC ಪರವಾಗಿ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ಕೇಳ್ಕೊಂತಾ ಇದ್ದೀವಿ.
ಆಗುತ್ತೆ, ನಿಮ್ದು ಮೆಮೊರಿ ಪವರ್ ಇಂಪ್ರೂವ್ ಆಗುತ್ತೆ, ಮತ್ತೆ ನೀವು ವ್ಯಕ್ತಿಗಳ ಬಗ್ಗೆ ತಿಳ್ಕೊಂತೀರಾ. ಸದ್ಯಕ್ಕೆ ನಾನು 120 ಪುಸ್ತಕ ತಂದಿದ್ದೇನೆ. 120 ಜನ, ನೀವು ಹೇಳಿದ್ ಬರೀ 10 ಜನ, 120 ಜನ ಸ್ವಾತಂತ್ರ್ಯ ಹೋರಾಟಗಾರರು, ದಾರ್ಶನಿಕರು ಮತ್ತೆ ಋಷಿಗಳು, ಇಂಥವ್ರ ಬಗ್ಗೆ ಇಲ್ಲಿ ಪುಸ್ತಕ ಇದೆ. ಇದಾದ ನಂತರ ಮುಂದಿನ ವರ್ಷನೂ ಇನ್ನೊಂದು 121 ಕೊಡ್ತೀನಿ. ಸುಮಾರು 1000 ಜನದ ಈ ಥರ ಚಿಕ್ಕ ಚಿಕ್ಕ ಪುಸ್ತಕಗಳಿದೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬಂದು ಹೋಗಿರ್ತಕ್ಕಂಥ ಮಹನೀಯರುಗಳದ್ದು. ಅವ್ರದ್ದೆಲ್ಲ ತಿಳ್ಕೊಂಡ್ರೆ ಅದ್ರಲ್ಲಿ ಯಾರಾದ್ರೂ ಒಬ್ಬ ಮಹನೀಯ ಮಾಡಿರ್ತಕ್ಕಂಥದ್ದು ನಿಮ್ಮ ಮೆಂಟಾಲಿಟಿಗೆ, ನೀವು ಅಂದ್ರೆ ನಿಮ್ಮ ಬುದ್ಧಿಶಕ್ತಿಗೆ ಹೊಂದಾವಣಿಕೆ ಆದರೆ ನೀವು ಆ ಥರ ಆಗ್ಬೋದು. ಓದ್ತಿರಲ್ವ ಇದು? ಓಕೆ. ಇದು ಬಿಟ್ಟು ಸುಮಾರು ಪುಸ್ತಕಗಳಿದೆ. ಎಸ್ಪೆಷಲಿ 1, 2, 3ನೇ ಕ್ಲಾಸ್ವರೆಗೆ ಇಂಗ್ಲೀಷ್ ಕಲಿಯೋದಕ್ಕೆ ಕತೆ ಪುಸ್ತಕಗಳು ಆ ಥರದ್ದೆಲ್ಲ ಉಪಯೋಗಿಸ್ಕೊಳ್ಳಿ. ಉಳಿದಂತೆ ಸುಮಾರು ಉಪಕರಣಗಳನ್ನ ತಮ್ಮ ಗುರುಗಳು ಇರ್ತಕ್ಕಂಥವ್ರು ಹೇಳಿ ತಿಳಿಸ್ತಾರೆ. ಸೊ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿ ಕೊಟ್ಟಿದ್ದೀನಿ. ಜೊತೆಗೆ ಇಂಥದ್ದೊಂದು ಅವಕಾಶವನ್ನು ನಮ್ಮ ಊರಿನ ಶಾಲೆ ಮುಖಾಂತರ ಮಾಡಲಿಕ್ಕೆ ನಮ್ಮ KSV ನಿಲಯದ ನಮ್ಮ ತಂಡದ ಎಲ್ಲರಿಗೂ ಸಹ ನಾನು ಹೃತ್ಪೂರ್ವಕವಾಗಿ ವಂದನೆಗಳು ಹೇಳ್ತೀನಿ. ಇದು ಗಣಿತದ ಬಗ್ಗೆ ಇರ್ತಕ್ಕಂಥ ಚಾರ್ಟ್ಸು ನೋಡೋದ್ರಿಂದ ನಿಮಗೆ ಫ್ರ್ಯಾಕ್ಷನ್ ನಂಬರ್ಸು ಅದೆಲ್ಲ ಭಾಳ ಈಸಿಯಾಗಿ ಅರ್ಥ ಆಗೋ ಥರ ಚಾರ್ಟ್ಸ್ ಇದೆ ಇದು. ನಾವು ಕೆಲವೊಂದನ್ನು ಮಾಡಿ ಮಾಡಿ ಸುಸ್ತಾಗುತ್ತೆ, ತಿಳ್ಕೊಳಕ್ಕಾಗಲ್ಲ. ಈಸಿಯಾಗಿ ಕಲರ್ ಕಲರ್ ಹಾಕಿರೋದ್ರಿಂದ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ಅದನ್ನೆಲ್ಲ ಸ್ವಲ್ಪ ತಾವು ಸದುಪಯೋಗ ಪಡಿಸ್ಕೋಬೇಕು, ಕೇಳಬೇಕು. ಗೊತ್ತಿಲ್ಲ ಅಂದರೆ ಸರ್ ನಂಗೆ ಕೇಳೋದಂತ ಭಯ ಬೀಳಬಾರ್ದು. ಸರ್ ನನಗೆ ಇದ್ರ ಬಗ್ಗೆ ಹೇಳ್ಕೊಡಿ ಅಂತ ಕೇಳಿ ತಿಳ್ಕೊಂಡು ಮುಂದೆ ಓದೋದ್ರ ಜೊತೆಗೆ ಒಳ್ಳೆಯ ಹವ್ಯಾಸಗಳನ್ನು ಬೆಳೆಸ್ಕೊಂಡು ಮೊಬೈಲ್ ನೋಡೋದು ಕಮ್ಮಿ ಮಾಡಿಕೊಂಡು ತಂದೆ ತಾಯಿಗಳಿಗೆ, ಊರಿಗೆ, ದೇಶಕ್ಕೆ ಒಳ್ಳೆಯ ಹೆಸರು ತರುವಂಥವರಾಗಲಿ. ಧನ್ಯವಾದ.
ಉದ್ದೇಶ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳು ನಮ್ಮ ಮೈನ್ ಉದ್ದೇಶ. ಅದೊಂದೇ ಅಂತ ಅಲ್ಲ, ಒಟ್ಟು ಮಕ್ಕಳಿಗೆ ಹೆಲ್ಪ್ ಆಗಂತ ಮಾಡ್ತಾ ಇದ್ದೀವಿ. ಈ ವರ್ಷ ಏನಾಯ್ತು, ಮೂರು ಸ್ಕೂಲ್ ಒಂದೇ ಸರಿ ಮಾಡ್ತಾ ಇದ್ದೀವಿ. ಇದು ಚಿಕ್ಕುಲಿಕುಂಟೆ, ಗೋಪಿಕುಂಟೆ ಮತ್ತೆ ಕುರುಬರನಹಳ್ಳಿ. ಹಂಗಾಗಿ ನಮಗೆ ಬಡ್ಜೆಟ್ ಸ್ವಲ್ಪ ಕನ್ಸ್ಟೆಂಟ್ ಆಯಿತು. ಸಾಧ್ಯವಾದಷ್ಟು ಟ್ರೈ ಮಾಡಿ ತಮ್ಮ ಕಡೆಯಿಂದ ಏನಾಗುತ್ತೋ ಆ ಸಹಕಾರ ನಾವು ಮಾಡ್ತೀವಿ. Thank you, thank you.